ಎಲ್ಲರಿಗೂ ನಮಸ್ಕಾರಗಳು. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಅಡ್ಕಿ ಗ್ರಾಮದಲ್ಲಿ ಇಂದು ಜೈ ಸಂತೋಷಿ ಮಾತಾ ಪ್ರಕಾಶನ ಕಲಬುರಗಿ ಮತ್ತು ಸರ್ಕಾರಿ ಪ್ರೌಢಶಾಲೆ ಅಡ್ಕಿ ಸಹಯೋಗದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ದಿನಾಂಕ 8-3-2025ರಂದು ಸರ್ಕಾರಿ ಪ್ರೌಢಶಾಲೆ ಅಡ್ಕಿ ಶಾಲೆಯಲ್ಲಿ ಬೆಳಗಿನ ಸಮಯದಲ್ಲಿ ಮುಖ್ಯ ಗುರುಗಳಾದ ಶ್ರೀ ಕೃಷ್ಣಪ್ಪ ರೆಡ್ಡಿ ಅವರು ಈ ಮಹಿಳಾ ಅಡುಗೆ ಸಿಬ್ಬಂದಿ ಮತ್ತು ಮಹಿಳಾ ಶಾಲೆ ಕಸ ತೆಗೆಯುವ ಮಹಿಳೆಯರನ್ನು ಸನ್ಮಾನಿಸಿದರು. ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್ ಸಾಹಿತಿಗಳು ಮತ್ತು ಶಿಕ್ಷಕರು ಇವರು ಮಹಿಳೆಯರಿಗೆ ಪುಸ್ತಕ ಕಾಣಿಕೆ ಕೊಟ್ಟರು. ಲೀಲಾದೇವಿ ಮತ್ತು ರಾಜೇಶ್ವರಿ ಎಲ್ಲ ಮಹಿಳೆಯರನ್ನು ಶಾಲು ಮತ್ತು ಪುಸ್ತಕ ನೀಡಿ ಸನ್ಮಾನಿಸಿದರು. ಬಾಲಕಿಶನ್ ಮತ್ತು ನರಸಿಂಹಲು ಹಾಜರಿದ್ದರು. ಅದೇ ರೀತಿ ಅಡುಗೆ ಸಿಬ್ಬಂದಿಯವರಾದ ಶಿವಕಾಂತಮ್ಮ, ಮೈಮುದಾ, ಸುಭದ್ರಮ್ಮ, ಅಲಿಮಾ ಮತ್ತು ಕಸ ಗುಡಿಸುವವರಿಂದ ಶ್ರೀಮತಿ ಚಂದ್ರಕಲಾ ಅವರನ್ನು ವಿಶ್ವ ಮಹಿಳಾ ದಿನಾಚರಣೆ ಪ್ರಯುಕ್ತ ಅವರನ್ನು ಗೌರವಿಸಲಾಯಿತು ಮತ್ತು ಸನ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳು ಕೂಡ ಭಾಗವಹಿಸಿ ಅರ್ಥಪೂರ್ಣವಾದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಇಂದು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮ ತಮಗೆಲ್ಲರಿಗೂ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು. ಈ.